ಗೆಳೆಯರೇ ನಮಸ್ಕಾರ, hope you all are doing good. ತಮಗೆಲ್ಲರಿಗೂ ಮತ್ತೊಂದು ಔಟ್ಸ್ಟ್ಯಾಂಡಿಂಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ಜನ ಕಮೆಂಟಲ್ಲಿ ಕನ್ನಡ ವ್ಯಾಕರಣ ಬಗ್ಗೆ ಒಂದು ಟಿಪ್ ರೀತಿಯಲ್ಲಿ ವಿಡಿಯೋ ಕ್ಲಾಸನ್ನು ಮಾಡಿಕೊಡಿ, ನಾಳೆ ಎಕ್ಸಾಮ್ಗೆ ಹೆಲ್ಪ್ ಆಗೋ ರೀತಿ ಅಂತ ಹೇಳಿದಿರಿ, ರೈಟ್? ಸೊ ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಆರಂಭ ಮಾಡ್ಕೊಳ್ಳೋಣ. ಮೊದಲನೇ ಟಾಪಿಕ್ ನಮಗೆ ಎಕ್ಸಾಮಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕನ್ನಡ ವರ್ಣಮಾಲೆಗಳು. ಪ್ರಮುಖವಾಗಿ ಸ್ವರಗಳ ಮೇಲೆ, ವ್ಯಂಜನಗಳ ಮೇಲೆ ಹಾಗೆ ಸಂಯುಕ್ತಾಕ್ಷರಗಳ ಮೇಲೆ ನಾಳೆ ಎಕ್ಸಾಮಲ್ಲಿ ನಮಗೆ ಪಕ್ಕಾ ಪ್ರಶ್ನೆ ಇರ್ತದೆ. ಸ್ವರಗಳು ಅಂತ ಬಂದಾಗ ರಸಸ್ವರ ಯಾವುದು, ದೀರ್ಘಸ್ವರ ಯಾವುದು, ಅಥವಾ ಪ್ಲುತಸ್ವರ ಯಾವುದು, ಯೋಗವಾಹಗಳು ಯಾವುದು, ಇವುಗಳ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಅವುಗಳ ವ್ಯಾಲ್ಯೂಸನ್ನು ಕೂಡ ಕೇಳ್ತಾರೆ, ನೆನಪಿಟ್ಟುಕೊಳ್ಳಿ. ಅಂದರೆ ಸ್ವರಗಳ ಸಂಖ್ಯೆ ಎಷ್ಟು, ವ್ಯಂಜನಗಳ ಸಂಖ್ಯೆ ಎಷ್ಟು, ಆ ರೀತಿಯಾಗಿ. ವ್ಯಂಜನಗಳಲ್ಲಿ ಪ್ರಮುಖವಾಗಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಹಾಗೆ ಆ ಒಂದು ಅಕ್ಷರಗಳ ಸ್ಥಾನ ಉತ್ಪತ್ತಿಯ ಬಗ್ಗೆ ಕೇಳ್ತಾರೆ. ಕ ಅಕ್ಷರ ಎಲ್ಲಿ ಉಟ್ಕೋತದ, ಘ ಅಕ್ಷರ ಎಲ್ಲಿ ಉಟ್ಕೊಳ್ತದ, ಠ ಎಲ್ಲಿ ಉಟ್ಕೊಳ್ತದ, ಈ ರೀತಿಯಾಗಿ ಅಕ್ಷರಗಳ ಸ್ಥಾನ ಉತ್ಪತ್ತಿಗಳ ಬಗ್ಗೆ ಕೇಳ್ತಾರೆ. ವೆರಿ ಇಂಪಾರ್ಟೆಂಟ್, ಇದನ್ನು ನೀವು ನೋಡ್ಕೊಂಡು ಹೋಗಿ, ಸರಿನಾ? ನೆಕ್ಸ್ಟ್ ಬರೋದು ಸಂಯುಕ್ತಾಕ್ಷರಗಳು. ಅದರಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಹಾಗೆ ವಿಜಾತಿಯ ಸಂಯುಕ್ತಾಕ್ಷರಗಳ ಬಗ್ಗೆ ಕೇಳ್ತಾರೆ. ಇದಂತೂ ನಿಮಗೆ ತುಂಬಾನೇ ಈಸಿಯಾಗಿರ್ತಕ್ಕಂಥ ಟಾಪಿಕ್, ಈಸಿಲಿ ನೀವು ಇದರಲ್ಲಿ ಮಾರ್ಕ್ಸನ್ನು ಪಡೆದುಕೊಳ್ಬಹುದು. ಸಂಯುಕ್ತಾಕ್ಷರಗಳು ಸಜಾತಿಯ, ವಿಜಾತಿಯ. ಅಪ್ಪ is the best example for the ಸಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಫಾರ್ ಎಕ್ಸಾಂಪಲ್ ಪ್ರಕಾರ, ರೈಟ್? ಸಿಂಪಲ್ ಆಗಿರ್ತಕ್ಕಂಥದ್ದು, ಈಸಿಲಿ ಮಾರ್ಕ್ಸನ್ನು ಪಡೆದುಕೊಳ್ತಕ್ಕಂಥ ಟಾಪಿಕ್. ಸೊ ಇದ್ರ ಮೇಲೆ ಮಿನಿಮಮ್ ನಿಮಗೆ 2ರಿಂದ 3 ಅಂಕಗಳು ನಾಳೆ ಎಕ್ಸಾಮಲ್ಲಿ ಬರ್ತದೆ. Next important topic for exam is ಸಂಧಿಗಳು. ಇದ್ರ ಮೇಲೂ ಕೂಡ ಮಿನಿಮಮ್ 3ರಿಂದ 4 ಅಂಕಗಳು ನಾಳೆ ಎಕ್ಸಾಮಲ್ಲಿ ಇರ್ತದೆ. ಪ್ರಮುಖವಾಗಿ ನಮಗೆ ಲೋಪಸಂಧಿ, ಆಗಮ, ಆದೇಶ, ಗುಣಸಂಧಿ, ವೃದ್ಧಿ ಸಂಧಿ ಹಾಗೆ ಸವರ್ಣ ದೀರ್ಘ ಸಂಧಿ. ಪ್ರೀವಿಯಸ್ ಇಯರ್ ಪೇಪರ್ಗಳನ್ನು ನೋಡಿದಾಗ ಇವುಗಳ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಂದಿರೋದನ್ನು ನೋಡಿದ್ದೀವಿ. ಸೊ ಇವುಗಳ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಗೊತ್ತಿರಬೇಕು. ಇನ್ ಒನ್ ಲೈನ್ ಹೇಳಬೇಕಂತ ಹೋದರೆ, ಲೋಪಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಯಾವಾಗಲೂ ಲೋಪ ಆಗ್ತದೆ. ಆಗಮ ಸಂಧಿಯಲ್ಲಿ ಹೊಸದಾಗಿ ಒಂದು ಅಕ್ಷರ ಸೇರ್ಕೊಳ್ತದೆ. ಮೋಸ್ಟ್ ಆಫ್ the times ಯ ಮತ್ತು ವ ಇರ್ತದೆ. This is very important. Next ಆದೇಶ ಸಂಧಿ ಅಂತ ನೋಡಿದರೆ ಉತ್ತರ ಪದ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಉತ್ತರ ಪದದಲ್ಲಿ ಏನಾದರೂ ನಿಮಗೆ ಕ, ತ, ಪ ಇಂದ ಆರಂಭಗೊಂಡಿತ್ತಂದ್ರೆ ಅದು ಸಂಧಿಯಾದಾಗ ಗ, ದ, ಬ ಇಂದ ಎಂಡ್ ಆಗ್ತದೆ. ಓಕೆ, ಇಷ್ಟು ಮಾಹಿತಿ ನಿಮಗೆ ಗೊತ್ತಿರಬೇಕು. ಒಂದು ಎಕ್ಸಾಂಪಲ್ ಕೊಟ್ಟು ನೋಡ್ಬೇಕಂದ್ರೆ ನಿಮಗೆ ಹಳಗನ್ನಡ ಅಂತ ತೆಗೆದುಕೊಂಡಾಗ ನೀವು ಇದನ್ನು ಯಾವ ರೀತಿಯಾಗಿ ಬಿಡಿಸಿ ಬರೀತೀರ ಅಂದರೆ ಹಳ ಪ್ಲಸ್ ಕನ್ನಡ ಅಂತ ಬಿಡಿಸಿ ಬರೀತೀರಾ, ರೈಟ್? ಸೊ ನೋಡಿ, ನಾನು ಉತ್ತರ ಪದದ ಮಹತ್ವ ಬಹಳ ಅದ ಅಂತ ಹೇಳಿದೆ ನಿಮಗೆ, ರೈಟ್? ಉತ್ತರ ಪದ. ಸೊ ಉತ್ತರ ಪದದಲ್ಲಿ ಏನು ಕಾಣ್ತಾ ಇದೆ ಇಲ್ಲಿ ನಿಮಗೆ? ಕಕಾರ ಕಾಣ್ತಾ ಇದೆ. ಏನಾಗಿ ಬದಲಾಗಬೇಕಂತ ಹೇಳಿದೆ ನಾನು? ಗ ಆಗಿ. ಸೊ ಕ ಇರೋದು ಗ ಆಗಿ ಹಳಗನ್ನಡ ಅಂತ ಆಗಿದೆ. ಸೊ ಸಿಂಪಲ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್, ಇದರಲ್ಲಿ ಏನು ಡಿಫಿಕಲ್ಟೀಸ್ ಇಲ್ಲ. ನೆಕ್ಸ್ಟ್ ಗುಣಸಂಧಿ ಮೇಲೆ ಬರ್ತದೆ ನಿಮಗೆ ಪ್ರಶ್ನೆ. ಏನು ಅದರ ನಿಯಮ? ಆಕಾರಗಳಿಗೆ ಈ ಕಾರ ಬಂದರೆ ಏಕಾರ, ಊಕಾರಗಳು ಬಂದರೆ ಓಕಾರ, ರುಕಾರ ಬಂದರೆ ಅರ್ಕಾರ. ಸೊ ಈ ನಿಯಮವನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಸೊ ಎಲ್ಲ ಸಂಧಿ ಕಾನ್ಸೆಪ್ಟ್ ಪ್ರತಿಯೊಂದು ನಿಮಗೆ ನಿಯಮಗಳು ಗೊತ್ತಿರಬೇಕಷ್ಟೆ. ಅವೇನು ಒಂದಕ್ಕೊಂದು ಕನ್ಫ್ಯೂಷನ್ ಮಾಡ್ಕೋತಾವ ಆ ಥರ ಏನೂ ಇಲ್ವೇ ಇಲ್ಲ. ಪ್ರತಿಯೊಂದಕ್ಕೂ ಸಪರೇಟ್ ನಿಯಮಗಳಿದ್ದಾವೆ, ಸರಿನಾ? ನೆಕ್ಸ್ಟ್ ವೃದ್ಧಿ ಸಂಧಿ ಬರಬೇಕಾಗಿತ್ತಂದ್ರೆ ಏನಾಗ್ತದೆ?
ಆಕಾರಗಳಿಗೆ ಇ ಐಕಾರೋ ಬಂದರೆ ಐಕಾರ, ಓ ಕಾರೋ ಬಂದರೆ ಔಕಾರ. ಸೊ ಈ ನಿಯಮ ಗೊತ್ತಿದ್ರೆ ನಿಮಗೆ ಮುಗಿದೋಯ್ತಲ್ಲ. ಹಾಗೆ ಸವರ್ಣ ದೀರ್ಘ ಸಂಧಿ ಮೇಲೆ ಫಿಕ್ಸ್ ಕ್ವಶನ್ ಬರ್ತದೆ. ಇದಂತೂ ಅತ್ಯಂತ ಸರಳವಾಗಿರ್ತಕ್ಕಂಥದ್ದು. ದೀರ್ಘವಾಗಿ ಬರ್ತಕ್ಕಂಥ ಸ್ವರಗಳು ಕಂಡು ಬರ್ತಾವೆ ಇಲ್ಲಿ. ಹಿಮ ಪ್ಲಸ್ ಆಲಯ, ಹಿಮಾಲಯ, ಆಕಾರ ಬಂತು ಅಲ್ವಾ. ಸೊ ಸಂಧಿಗಳ ಮೇಲೆ ಇಂಪಾರ್ಟೆಂಟ್ ಮಿನಿಮಮ್ 4ರಿಂದ 5 ಪ್ರಶ್ನೆಗಳು ಒಂದರೂ ಬರ್ಬೋದು ನಾಳೆ, ಸರಿನಾ? ಇವುಗಳು ಜಾಸ್ತಿ ಇಂಪಾರ್ಟೆನ್ಸನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಕಾನ್ಸೆಪ್ಟ್ ನಮಗೆ ನಾಮಪದಗಳು ಹಾಗೆ ಅವುಗಳ ಪ್ರಕಾರಗಳ ಮೇಲೆ ಪ್ರಶ್ನೆಗಳು ಬರ್ತಾವೆ. ಲೈಕ್ ಕ್ರಿಯಾಪದದ ಮೂಲ ರೂಪ ಯಾವುದು? ಧಾತು. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ, ಈ ರೀತಿಯಾಗಿರ್ತಕ್ಕಂಥದ್ದು. ಹಾಗೆ ವಸ್ತುವಾಚಕಗಳ ಮೇಲೆ ಗುಣವಾಚಕ, ಪರಿಮಾಣವಾಚಕ, ಸರ್ವನಾಮಗಳು, ಸಂಖ್ಯಾವಾಚಕಗಳು. ಸೊ ಇಲ್ಲಿ ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ ಅಂತ ಎರಡು ಬರ್ತದೆ. ಒಂದು ಅಂತ ಬಂದರೆ ಸಂಖ್ಯಾವಾಚಕ ಅನ್ಕೊಳ್ಳಿ, ಒಂದನೆಯ ಅಂತ ಬಂದರೆ ಸಂಖ್ಯೆಯ ವಾಚಕ ಅನ್ಕೊಳ್ಳಿ, ಎರಡು ಬಂದರೆ ಸಂಖ್ಯಾವಾಚಕ, ಎರಡನೆಯ ಅಂತ ಬಂದರೆ ಸಂಖ್ಯೆಯ ವಾಚಕ. ಈ ರೀತಿಯಾಗಿ ಸರ್ವನಾಮಗಳ ಮೇಲೆ ಪ್ರಶ್ನೆಗಳು ಬರ್ತಾವ. ಪ್ರಮುಖವಾಗಿ ಸರ್ವನಾಮಗಳಂದರೆ ನಾಮಪದಗಳ ಬದಲಾಗಿ ಬಳಸ್ತಕ್ಕಂಥ ಪದಗಳು ಇವಾಗಿರ್ತಾವ. ನೋಡ್ಕೊಳ್ಳಿ ಪ್ರಶ್ನೆಯನ್ನು, ಅದರಲ್ಲಿ ಕೇಳ್ತಾರೆ ರಾಮನು ಶಾಲೆಗೆ ಹೋದನು, ಅವನು ನಂತರ ಆಫೀಸ್ಗೆ ಹೋದನು ಅಂತ ಬಂತ ಅನ್ಕೊಳ್ಳಿ. ಅಲ್ಲಿ ಅವನು ಅನ್ನೋದೇನಂತ ಕೇಳ್ತಾರೆ, ಅವನು ಅನ್ನೋ ಸರ್ವನಾಮ ಆಗ್ತದೆ, ಯಾಕಂದ್ರೆ ರಾಮ ಅನ್ನೋ ಹೆಸರನ್ನು ಅಲ್ಲಿ ರಿಪ್ಲೇಸ್ ಮಾಡಿರ್ತಕ್ಕಂಥದ್ದು. ಹಾಗೆ ಎಕ್ಸಾಮಲ್ಲಿ ಈ ಆತ್ಮಾರ್ಥಕಗಳ ಮೇಲೆ ಕಾನ್ಸಂಟ್ರೇಟ್ ಬಹಳ ಮಾಡ್ತಾರೆ, ನೆನಪಿಟ್ಕೊಳ್ಳಿ. ತಾನು ಅನ್ನೋದು ಪ್ರಮುಖವಾಗಿ ರಿಪೀಟೆಡ್ ಆಗಿ ಬಂದಿರತಕ್ಕಂಥ ಪ್ರಶ್ನೆ. ತಾನು ಅನ್ನೋದು ಆತ್ಮಾರ್ಥಕ. ತಾನು ಅಂದರೆ ಒಂದು ರೀತಿಯಾಗಿ ರೆಸ್ಪೆಕ್ಟೆಡ್ ಮಾದರಿಯಲ್ಲಿ ನೀವು ಅನ್ಕೋಬೇಕು. ಲೈಕ್ ತಾನು, ತನ್ನ, ತಮ್ಮ, ಈ ರೀತಿಯಾಗಿರ್ತಕ್ಕಂಥ ಪದಗಳು ಬಂದರೆ ಅವುಗಳಿಗೆ ನಾವು ಆತ್ಮಾರ್ಥಕ ಅಂತ ಕರಿತೀವಿ. ಪರಿಮಾಣವಾಚಕ ಅಂದರೆ ಮೆಜರ್ಮೆಂಟ್, ಲೈಕ್ ಅಷ್ಟು, ಇಷ್ಟು, ಹಲವು, ಇಂತಹ ಪದಗಳು ಬಂದರೆ ಪರಿಮಾಣವಾಚಕ. ಗುಣವಾಚಕ ಅಂದರೆ ಒಳ್ಳೆಯ, ಕೆಟ್ಟ, ದೊಡ್ಡ, ಕಹಿ, ಹಣ್ಣು ತುಂಬ ಸಿಹಿಯಾಗಿದೆ. ಸಿಹಿ ಅನ್ನೋದೇನು ಅಲ್ಲಿ ಅದರ ಗುಣವನ್ನು ಹೇಳ್ತಕ್ಕಂಥದ್ದು, ಹಾಗಾಗಿ ಗುಣವಾಚಕ. ವಸ್ತುವಾಚಕಗಳು ಅಂತ ಬಂದಾಗ ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ ಮೇಲೆ ಪ್ರಶ್ನೆ ಬರ್ತದೆ. ಇವುಗಳ ಮೇಲೂ ಕೂಡ ಡೆಫಿನೆಟ್ ಆಗಿ ನಾಳೆ ಪ್ರಶ್ನೆ ಇರ್ತದೆ, 100% ಶ್ಯೂರ್. ರೂಢನಾಮ ಅಂದರೆ ರೂಢಿಯಿಂದ ಬಂದಿರತಕ್ಕಂಥದ್ದು, ನದಿ, ಪರ್ವತ, ಬೆಟ್ಟ. ಅಂಕಿತನಾಮ ಅಂದರೆ ಇಟ್ಟಂಥ ಹೆಸರುಗಳು, ರಾಮ, ಶ್ಯಾಮ, ಕಾವ್ಯ. ಹಾಗೆ ಅನ್ವರ್ತಕ ನಾಮ ಅಂದರೆ ವ್ಯಕ್ತಿಯ ಆಧಾರಿತ, ಕುಂಟ, ಕುರುಡ, ವಿಜ್ಞಾನಿ, ವಿದ್ವಾಂಸ. ಸೊ ಇವೇ ಪ್ರಶ್ನೆಗಳನ್ನ ಕೇಳಬೇಕಲ್ಲ, ಇವುಗಳನ್ನ ಬಿಟ್ಟು ಬೇರೆ ಏನು ಕೇಳಕ್ಕೆ ಸಾಧ್ಯ ಇದೆ, ರೈಟ್? ಸೊ ಈ ಎಲ್ಲ ಪ್ರಶ್ನೆಗಳು ಅಥವಾ ಈ ಎಲ್ಲ ಕಾನ್ಸೆಪ್ಟ್ಗಳು ನಾಳೆ ಎಕ್ಸಾಮ್ಗೆ ಇಂಪಾರ್ಟೆಂಟ್. ನೆಕ್ಸ್ಟ್ ಕಾನ್ಸೆಪ್ಟ್ ಸ್ನೇಹಿತರೆ, ಎಕ್ಸಾಮಲ್ಲಿ ಕೇಳತಕ್ಕಂಥ ಚಾನ್ಸಸ್ ಇರ್ತಕ್ಕಂಥದ್ದು ಲಿಂಗಗಳ ಮೇಲೆ. ಪುಲ್ಲಿಂಗ ಅಂದರೆ ಪುರುಷ, ಸ್ತ್ರೀಲಿಂಗ ಅಂದರೆ ಹೆಣ್ಣು ಮಕ್ಕಳು, that is ಸ್ತ್ರೀ ಅಂತ ಬರ್ತದೆ. ನಪುಂಸಕಲಿಂಗ ಅಂದರೆ ಪುರುಷ ಪ್ರಧಾನ ಮತ್ತು ಸ್ತ್ರೀ ಪ್ರಧಾನವೆಂದು ಗುರುತಿಸಲಾಗದ ನಿರ್ಜೀವ ವಸ್ತುಗಳು. ಸೊ ಇದು ಇಂಪಾರ್ಟೆಂಟ್ ಆಗ್ತದೆ. ಪ್ರಮುಖವಾಗಿ ನಪುಂಸಕಲಿಂಗಗಳ ಮೇಲೆ ನಿಮಗೆ ಪ್ರಶ್ನೆ ಬರ್ತದೆ, ಸರಿನಾ? ನೆಕ್ಸ್ಟ್ ಕಾನ್ಸೆಪ್ಟ್ ಸಮಾಸಗಳು. ಸಮಾಸಗಳ ಮೇಲೆ ಕೂಡ ಮಿನಿಮಮ್ 3ರಿಂದ 4 ಅಂಕಗಳು ನಾಳೆ ಬರ್ತಾವ. ಯಾವ್ಯಾವ ಇದಾವ? ತತ್ಪುರುಷ ಇದೆ, ಕರ್ಮಧಾರೆ ಇದೆ, ಅಂಸಿ, ದ್ವಂದ್ವ, ಬಹುರ್ವಿ, ಕ್ರಿಯಾ, ಹಾಗೆ ಗಮಕ, ಹಲವಾರು ಸಮಾಸಗಳಿದಾವ. ತತ್ಪುರುಷ ಸಮಾಸ ಅಂತ ಏನಾದರೂ ನಿಮಗೆ ಗೊತ್ತಾಗಬೇಕಾಗಿತ್ತಂದರೆ ಎರಡು ನಾಮಪದಗಳಿದಾವ, ಚೆಕ್ ಮಾಡ್ಕೊಳ್ಳಿ, ಪೂರ್ವಪದ ಹಾಗೆ ಉತ್ತರ ಪದದಲ್ಲಿ. ನೆಕ್ಸ್ಟ್ ಉತ್ತರ ಪದಾರ್ಥ ಪ್ರಧಾನ ಇತ್ತಂದರೆ ತತ್ಪುರುಷ ಅಂತ ಅನ್ಕೊಳ್ಳಿ. ಕರ್ಮಧಾರೆಯ ಅಂತ ಆಲ್ರೆಡಿ ನಿಮಗೆ ಟ್ರಿಕ್ಕನ್ನು ಹೇಳ್ಕೊಟ್ಟಿದ್ದೀನಿ. ಪೂರ್ವಪದವು ಉತ್ತರ ಪದವನ್ನು ಹೊಗಳ್ತಾ ಇದ್ದರೆ ಅದನ್ನು ನಾವು ಕರ್ಮಧಾರೆ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಹೆಮ್ಮರ ಅಂತ ನೋಡಿದ್ದೀವಿ, ರೈಟ್? ಹಾಗೆ ನೆಕ್ಸ್ಟ್ ಬರೋದು ಅಂಶಿ ಸಮಾಸ. ಅಂಶ ಅಂಶಗಳಿಂದ ಇಲ್ಲಿ ಪೂರ್ವ ಪದವು ಕಂಪ್ಲೀಟ್ ಭಾಗವನ್ನು ಸೂಚಿಸ್ತಾ ಇದ್ದರೆ ಉತ್ತರ ಪದವು ಅದರ ಪೋರ್ಷನ್ ಮಾತ್ರ ಸೂಚಿಸ್ತಾ ಇರ್ತದೆ. ಇದನ್ನು ನಾವು ಅಂಶಿ ಸಮಾಸ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ನಾವು ಇದಕ್ಕೆ ತುದಿಯ ನಾಲಿಗೆ ಅಂತ ಹೇಳ್ಬೋದು. ತುದಿಯ ನಾಲಿಗೆ ಅಂದರೆ ನಾಲಿಗೆಯ ಪ್ಲಸ್ ತುದಿ, ನಾಲಿಗೆ ಅನ್ನೋದು ಕಂಪ್ಲೀಟ್ ಭಾಗ, ನಾಲಿಗೆನ ರೀಪ್ರೆಸೆಂಟ್ ಮಾಡ್ತಾ ಇದ್ರೆ ತುದಿ ಅನ್ನೋದು ನಾಲಿಗೆಯ ಸ್ವಲ್ಪ ಭಾಗವನ್ನು ಮಾಡ್ತದೆ. ಆ ರೀತಿಯಾಗಿರ್ತಕ್ಕಂಥ ಪದಗಳು ಬಂದರೆ ಅಂಶಿ ಸಮಾಸ ಅಂತೇಳಿ ಕರಿತೀವಿ.
ನೆಕ್ಸ್ಟ್ ಬರೋದು ಸ್ನೇಹಿತರೆ ದ್ವಂದ್ವ ಸಮಾಸ. ಇಲ್ಲಿರ್ತಕ್ಕಂಥ ಪದಗಳು ಹೆಂಗಿರ್ತಾವೆ ಅಂದರೆ ಉದೂದಕ್ಕಿರ್ತಾವೆ, ದೊಡ್ಡ ದೊಡ್ಡಾಗಿರ್ತಕ್ಕಂಥ ಪದಗಳನ್ನು ನಾವಿಲ್ಲಿ ದ್ವಂದ್ವ ಸಮಾಸದಲ್ಲಿ ನೋಡ್ತೀವಿ. ಎಕ್ಸಾಂಪಲ್ ಏನು? ಗ್ರಹ ನಕ್ಷತ್ರಗಳು, ರಾಮ ಲಕ್ಷ್ಮಣರು, ಫಲಪುಷ್ಪಗಳು, ಕೈಕಾಲುಗಳು, ರೈಟ್? ಈ ರೀತಿಯಾಗಿರ್ತಕ್ಕಂಥವು ಸೂರ್ಯಚಂದ್ರ ನಕ್ಷತ್ರಗಳು, ರಾಮಕೃಷ್ಣ ದೇವರುಗಳು, ಇಂತಹ ಪದಗಳು ಬಂದರೆ ದ್ವಂದ್ವ ಅಂತ ಕರಿತೀವಿ. ದೊಡ್ಡ ದೊಡ್ಡ ಪದ ಅಂತ ನೆನಪಿಟ್ಕೊಳ್ಳಿ. ಬಹುರ್ವಿ ಅಂತ ಬಂದರೆ ಮತ್ತೊಂದು ಪದದ ಅರ್ಥ ಪ್ರಧಾನವಾಗಿ ಬರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಆನೆಯ ಮುಖವುಳ್ಳವನು ಗಜಾನನ, ರೈಟ್? ಷಣ್ಮುಖ ಅಂತ ಕೊಟ್ಟರೆ ಆರು ಮುಖವುಳ್ಳವನು ಷಣ್ಮುಖ, that is Subrahmanya. ಅಥವಾ ಹನೆಗನ್ನ ಅಂತ ಕೊಟ್ಟರೆ ಹಣೆಯಲ್ಲಿ ಕಣ್ಣು ಉಳ್ಳವನು ಹನೆಗನ್ನ. ಯಾರಿಗಿರ್ತದೆ ಹಣೆಯಲ್ಲಿ ಕಣ್ಣ? ಈಶ್ವರನಿಗಿರ್ತದೆ. ಸೊ ಇಲ್ಲಿ ನಾನಾರ್ಥಗಳಂತ ಅರ್ಥ ಮಾಡ್ಕೊಳ್ಳಿ. ನಾನಾರ್ಥ ಪ್ರಮುಖವಾಗಿರ್ತಕ್ಕಂಥ ರೋಲನ್ನು ಪ್ಲೇ ಮಾಡ್ತದೆ ಬಹುರೂಪಿ ಸಮಾಸದಲ್ಲಿ. ಕ್ರಿಯಾ ಸಮಾಸದಲ್ಲಿ ಸಿಂಪಲ್ ಟ್ರಿಕ್, ಯಾವಾಗಲೂ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರ್ತದೆ ಮೋಸ್ಟ್ ಆಫ್ the times. ಕೊನೆಯದಾಗಿ ಬರೋದು ಸ್ನೇಹಿತರೆ ಗಮಕ ಸಮಾಸ. ಗಮಕ ಸಮಾಸದಲ್ಲಿ ಯಾವಾಗಲೂ ಕೃದಂತಗಳಿರ್ತಾವ ಪೂರ್ವ ಪದದಲ್ಲಿ. ಆ ಹುಡುಗ, ಆ ಮನೆ, ಅದು ಮನೆ, ಸರ್ವನಾಮ ಅಥವಾ ಕೃದಂತಗಳು ಪೂರ್ವ ಪದದಲ್ಲಿ ಬಂದರೆ ಗಮಕ. ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಇದನ್ನು ನೀವು. ಇದರಲ್ಲಿ ಏನು ಅಂಥದ್ದು ಡಿಫಿಕಲ್ಟಿ ಏನಿರೋದಿಲ್ಲ. ಆ ಹೆಂಗಸು, ಆ ಮನೆ, ತೂಗು ತೊಟ್ಟಿಲು, ಕಡಗೋಲು, ಸೊ ಇಂತಹ ಪದಗಳು ಬಂದರೆ ಅದನ್ನು ನಾವು ಗಮಕ ಸಮಾಸ ಅಂತೇಳಿ ಕರಿತೀವಿ. ಸೊ ಎಲ್ಲ ಟ್ರಿಕ್ಗಳನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ಸಿಂಪಲ್ ಆಗ್ತದೆ. ನೆಕ್ಸ್ಟ್ ಬರೋದು ದ್ವಿರುಕ್ತಿ, ನುಡಿಗಟ್ಟು, ಜೋಡಿ ನುಡಿ. ಈ ಮೂರು ಕಾನ್ಸೆಪ್ಟ್ ಮೇಲಿಂದ ಮಿನಿಮಮ್ 3ರಿಂದ 4 ಅಂಕಗಳನ್ನು ನಾವು ನಾಳೆ ಎಕ್ಸಾಮಲ್ಲಿ 200% ಎಕ್ಸ್ಪೆಕ್ಟ್ ಮಾಡ್ಬೋದು. ದ್ವಿರುಕ್ತಿ, ನುಡಿಗಟ್ಟು ಹಾಗೆ ಜೋಡು ನುಡಿ. ನೆಕ್ಸ್ಟ್ ಸ್ನೇಹಿತರೆ, ಇವುಗಳ ಮೀನಿಂಗನ್ನು ನೋಡೋದಾದರೆ ದ್ವಿರುಕ್ತಿ ಅಂದರೆ ಏನು? ಒಂದೇ ಪದವನ್ನು ಮತ್ತೆ ಮತ್ತೆ ಬಳಸೋದಕ್ಕೆ ನಾವು ದ್ವಿರುಕ್ತಿ ಅಂತೇಳಿ ಕರಿತೀವಿ. ಮೇನ್ ಥಿಂಗ್ is ಮತ್ತೆ ಮತ್ತೆ ಬಳಸಿದರೂ ಕೂಡ ಆ ಪದಗಳಿಗೆ ಅರ್ಥ ಇರ್ತದೆ. That is very important. ಅರ್ಥ ಇರ್ತದೆ ಅಂದರೆ ಹೆಂಗೆ? ಹೌದು ಹೌದು, ನಿಲ್ಲು ನಿಲ್ಲು, ದೊಡ್ಡ ದೊಡ್ಡ, ಊರು ಊರು, ಬಿಡು ಬಿಡು, ಸಾಕು ಸಾಕು, ಓಡು ಓಡು, ಎಲ್ಲವೂ ದ್ವಿರುಕ್ತಿಗೆ ಎಕ್ಸಾಂಪಲ್. ಯಾಕಂದರೆ ಎಲ್ಲದಕ್ಕೂ ಮೀನಿಂಗ್ ಇರ್ತದೆ, ಅದಕ್ಕೋಸ್ಕರ ಇದನ್ನು ನಾವು ದ್ವಿರುಕ್ತಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರೋದು ಸ್ನೇಹಿತರೆ ಜೋಡು ನುಡಿ. ಜೋಡು ನುಡಿ ಅಂದರೆ ಇಲ್ಲೂ ಕೂಡ ಎರಡು ಪದಗಳಿರ್ತಾವ. ಒಂದನೇ ಪದಕ್ಕೆ ಎರಡನೇ ಪದ ವಿರುದ್ಧವಾಗಿ ಬರಬಹುದು ಅಥವಾ ಒಂದನೇ ಪದಕ್ಕೆ ಎರಡನೇ ಪದ ಪೂರಕವಾಗಿ ಬರಬಹುದು. ಅಂತಹ ಪದಗಳನ್ನು ನಾವು ಜೋಡು ನುಡಿ ಅಂತ ಕರಿತೀವಿ. ಬೆಸ್ಟ್ ಎಕ್ಸಾಂಪಲ್ ಜೋಡು ನುಡಿಗೆ ನೋವು ನಲಿವು, ಹಗಲು ರಾತ್ರಿ, ಇವೆಲ್ಲವೂ ಒಂದನೇ ಕೆಟಗರಿಯಲ್ಲಿ ಬರ್ತದೆ. ಫಾರ್ ಎಕ್ಸಾಂಪಲ್ ಹಗಲು ರಾತ್ರಿ ಅಂತ ಕೊಟ್ಟರೆ ಹಗಲು ಅನ್ನೋದು ಒಂದನೇ ಪದ, ರಾತ್ರಿ ಅನ್ನೋದು ಎರಡನೇ ಪದ, ಹಗಲು ಪದದ ವಿರುದ್ಧವಾಗಿ ರಾತ್ರಿ ಬರ್ತದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಕಾನ್ಸೆಪ್ಟ್ ಇತ್ತಂದರೆ ಜೋಡು ನುಡಿ ಅಂತ ಕರಿತೀವಿ. ಸತಿಪತಿ, ಸುಖ ದುಃಖ, ಅರ್ಥ ಆಗ್ತಿದೆಯಾ? ನೋವು ನಲಿವು. ಹಾಗೆ ಪೂರಕವಾಗಿರ್ತಕ್ಕಂಥ ಪದಗಳನ್ನು ನೋಡೋದಾದರೆ that is second category. Next ಮನೆ ಮಠ, ಬೆಸ್ಟ್ ಎಕ್ಸಾಂಪಲ್. ಮನೆ ಮಠ ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥವು. ಗಿಡ ಮರ, ರೈಟ್? ಗಿಡ ಮರ ಒಂದಕ್ಕೊಂದು ಪೂರಕ, ಇವು ಅಪೋಸಿಟ್ ಅಲ್ವಲ್ಲ? ಗಿಡ ಮತ್ತು ಮರ ಅಪೋಸಿಟ್ ಆಗ್ತಾವ? Definitely no. So ಇವು ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥ ಪದಗಳು, ಅವುಗಳಿಗೆ ನಾವು ಜೋಡು ನುಡಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರೋದು ವಾಕ್ಯದ ಪ್ರಕಾರಗಳು. ಪ್ರಮುಖವಾಗಿ ಸಾಮಾನ್ಯ, ಸಂಯೋಜಿತ, ಮಿಶ್ರ ವಾಕ್ಯ ಅಂತ ಮೂರು ಬರ್ತಾವ. ಪ್ರಮುಖವಾಗಿ ಎಕ್ಸಾಮಲ್ಲಿ ಸಂಯೋಜಿತ ವಾಕ್ಯದ ಮೇಲೆ ಕೇಳ್ತಾರೆ, ಯಾಕಂದ್ರೆ ಇಲ್ಲಿ ಸಂಬಂಧಗಳನ್ನು ಏರ್ಪಡಿಸ್ತಕ್ಕಂಥ ಪದಗಳ ಬಳಕೆ ಆಗಿರ್ತದೆ. ಬೆಸ್ಟ್ ಎಕ್ಸಾಂಪಲ್ ಆದ್ದರಿಂದ ಮತ್ತು ಇಂತಹ ಪದಗಳ ಬಳಕೆಯಾಗಿರ್ತದೆ, ನೆನಪಿಟ್ಟುಕೊಳ್ಳಿ. ಸಾಮಾನ್ಯ ವಾಕ್ಯ ಅಂದರೆ ಕೇವಲ ಒಂದೇ ಕ್ರಿಯಾಪದ ಇರ್ತದೆ.
ರಾಮನು ಶಾಲೆಗೆ ಹೋಗುತ್ತಾನೆ. This is an best example for ಸಾಮಾನ್ಯ ಕ್ರಿಯಾಪದ. ಶಾಲೆಗೆ ಹೋಗುತ್ತಾನೆ, ಹೋಗು ಅನ್ನೋದೇನು ಒಂದೇ ಒಂದು ಕ್ರಿಯಾಪದ ಆಗಿರ್ತಕ್ಕಂಥದ್ದು. ಸೊ ಅದು ಸಾಮಾನ್ಯ ವಾಕ್ಯ. ಸಂಯೋಜಿತ ವಾಕ್ಯ ಅಂದರೆ ರಾಮನು ಶಾಲೆಗೆ ಹೋಗುತ್ತಾನೆ ಮತ್ತು ಅವನ ಜೊತೆಗೆ ಅವನ ಸ್ನೇಹಿತರು ಹೋಗುತ್ತಾರೆ. ಸೊ ಮತ್ತು ಅನ್ನೋದೇನಾಯಿತು, ಎರಡು ವಾಕ್ಯಗಳನ್ನು ಕೂಡಿಸೋ ಹಾಗೆ ಆಯಿತು. ಹಾಗಾಗಿ ಇದು ಸಂಯೋಜಿತ ವಾಕ್ಯ. ನೆಕ್ಸ್ಟ್ ಬರೋದು ಮಿಶ್ರವಾಕ್ಯ. ಮಿಶ್ರವಾಕ್ಯ ಒಂದು ಅಂದರೆ ಒಂದು ಪ್ರಧಾನ ವಾಕ್ಯ ಇರ್ತದೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಹಲವಾರು ವಾಕ್ಯಗಳು ಕೆಳಗಡೆ ಬರ್ತಾವ, ಅದನ್ನು ಮಿಶ್ರವಾಕ್ಯ ಅಂತಾರೆ. ಮಿಶ್ರವಾಕ್ಯವನ್ನು ನೆನಪಿಟ್ಕೊಳ್ಳೋಕ್ಕೆ ಮೇನ್ ಟ್ರಿಕ್ ಏನು, ಇಲ್ಲಿ ಕೇವಲ ಒಂದು ಪೂರ್ಣ ಕ್ರಿಯಾಪದ ಇರ್ತದೆ, ಪೂರ್ಣ ಕ್ರಿಯಾಪದ ಇರ್ತದೆ, ಹಲವಾರು ಅಪೂರ್ಣ ಕ್ರಿಯಾಪದಗಳಿರ್ತಾವೆ. This is main important. ಅಪೂರ್ಣ ಕ್ರಿಯಾಪದಗಳು ಇರ್ತಾವ. ಹೆಂಗೆ ಸರ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡಿ ಪೂರ್ಣ ಮತ್ತು ಅಪೂರ್ಣ ಕ್ರಿಯಾಪದಕ್ಕೆ? ನಾನು ಊಟವನ್ನು ಮಾಡುತ್ತಾ ನೋಟ್ಸನ್ನು ಬರೆಯುತ್ತಿದ್ದೇನೆ, ಬರೆಯುತ್ತಿದ್ದೇನೆ ಕಂಪ್ಲೀಟ್ ಆಗಿರ್ತಕ್ಕಂಥ ಅರ್ಥವನ್ನು ಕೊಡ್ತದೆ. ಸೊ ಪೂರ್ಣ ಕ್ರಿಯಾಪದ. ಊಟವನ್ನು ಮಾಡುತ್ತಾ ಅಪೂರ್ಣ ಕ್ರಿಯಾಪದ. ಮಾಡುತ್ತಿದ್ದೇನೆ ಅಂತ ಬಂದಿತ್ತಂದರೆ ಪೂರ್ಣ ಅಂತಿದ್ವಿ. ಸೊ ಈ ರೀತಿಯಾಗಿರ್ತಕ್ಕಂಥ ಪದಗಳು ಬಂದರೆ ಅದನ್ನು ನಾವು ಮಿಶ್ರವಾಕ್ಯ ಅಂತೇಳಿ ಕರಿತೀವಿ. ಡೆಫಿನೆಟ್ಲಿ ಪ್ರಶ್ನೆ ಬರ್ತದೆ ಈ ಕಾನ್ಸೆಪ್ಟ್ ಮೇಲೆ. ಆಮೇಲೆ ರಗಳೆಗಳ ಮೇಲೆ ಕೇಳ್ತಾರೆ. ರಗಳೆಗಳು ಪ್ರಮುಖವಾಗಿ ಮೂರಿದಾವ: ಉತ್ಸಾಹ, ಮಂದಾನೀಲ, ಲಲಿತ ರಗಳೆ. ಸೊ ಅವುಗಳನ್ನು ಯಾವ ರೀತಿಯಾಗಿ ಘನಗಳ ವಿಂಗಡಣೆಯನ್ನು ಮಾಡ್ತೀವಂತ ನೀವು ನೋಡ್ಕೋಬೇಕಾಗ್ತದೆ. ಎಕ್ಸಾಮಲ್ಲಿ ಕೇಳ್ತಾರೆ. ರಗಳೆ ಕವಿ ಯಾರಂತ ಹಲವಾರು ಬಾರಿ ಕೇಳಿದಾರ, ಹರಿಹರ. ನೆಕ್ಸ್ಟ್ ಬರೋದು ನಮಗೆ ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆಗಳ ಮೇಲೆ ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ, ಮುಂಚೆ ಎಲ್ಲ ಕೇಳ್ತಾ ಇರಲಿಲ್ಲ, ಬಟ್ ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ ಇವುಗಳ ಮೇಲೆ ಪ್ರಶ್ನೆ ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಲೇಖನ ಚಿಹ್ನೆಗಳು ಯಾವಪ್ಪ ಲೇಖನ ಚಿಹ್ನೆಗಳು ಗೊತ್ತಲ್ಲ? ಒಂದು ಪೂರ್ಣ ವಿರಾಮ ಅಥವಾ ಒಂದು ಅಲ್ಪ ವಿರಾಮ ಅಥವಾ ಅರ್ಧ ವಿರಾಮ ಅಥವಾ ಪ್ರಶ್ನಾರ್ಥಕ ಅಥವಾ ಭಾವಸೂಚಕಾವ್ಯಯ ಅಥವಾ ಉದ್ಧರಣ. ಸೊ ಇಂತಹ ಪದಗಳು, ವಿಶೇಷಣ ವಾಕ್ಯಗಳು. ಸೊ ನೆನಪಿಟ್ಕೋಬೇಕು. ಅಥವಾ ಆವರಣ. ಸೊ ಇವುಗಳ ಮೇಲೆ ಪ್ರಶ್ನೆ ಬರ್ತದೆ. ಫಾರ್ ಎಕ್ಸಾಂಪಲ್, ಆವರಣವನ್ನು ಯಾವಾಗ ಬಳಕೆ ಮಾಡ್ತಾರೆ, ಅಥವಾ ಸಮಾನಾರ್ಥಕವನ್ನು ಯಾವಾಗ ಬಳಕೆ ಮಾಡ್ತಾರೆ, ಅಥವಾ ಅಧಿಕ ಚಿಹ್ನೆಯನ್ನು ಯಾವಾಗ ಬಳಕೆ ಮಾಡ್ತಾರೆ, ಅಥವಾ ಕಾಮ ಏನು ಕೊಟ್ಟಿದ್ವಲ್ಲ ನಾವಿದು, ಇದನ್ನು ಯಾವಾಗ ಬಳಕೆ ಮಾಡ್ತಾರೆ ಗೊತ್ತಿರಬೇಕು. ಭಾವನೆಗಳನ್ನು ವ್ಯಕ್ತಪಡ್ತಕ್ಕಂಥ ಸಮಯದಲ್ಲಿ ಇಂತಹ ಚಿಹ್ನೆಗಳನ್ನು ಬಳಕೆ ಮಾಡ್ತೀವಿ. ಅಯ್ಯೋ ಎಕ್ಸಾಮಲ್ಲಿ ಕೊಟ್ಬಿಡ್ತಾರೆ ನಿಮಗೆ, ಅಯ್ಯೋ ಇದರಲ್ಲಿರ್ತಕ್ಕಂಥ ಲೇಖನ ಚಿಹ್ನೆ ಯಾವುದು? ಸೊ ನಿಮಗೆ ಅದನ್ನು ನೋಡಿದ ತಕ್ಷಣ ಗೊತ್ತಾಗಬೇಕು. ಈ ರೀತಿ ಸಿಂಬಾಲ್ ಬಂತು ಅಂದರೆ that is ಭಾವನೆ, ಭಾವನೆ ವ್ಯಕ್ತವಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸಪೋಸ್ ಈ ರೀತಿಯಾಗಿರ್ತಕ್ಕಂಥ ಚಿಹ್ನೆ ಬಂತಂದರೆ ಕ್ವಶನ್ ಮಾರ್ಕ್, ರೈಟ್? ಸಪೋಸ್ ಅಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದು ಬಂತಂದರೆ ಆವರಣ ಚಿಹ್ನೆ. ಸೊ ಒಂದು ಸ್ವಲ್ಪ ಕಣ್ಣಾಯಿಸಿ ನೋಡಿ ಲೇಖನ ಚಿಹ್ನೆಗಳ ಮೇಲೆ ಕೂಡ. ನೆಕ್ಸ್ಟ್ ಬರೋದು ಅಲಂಕಾರಗಳು. ಅಲಂಕಾರಗಳ ಮೇಲೆ ಕೂಡ ಪ್ರಶ್ನೆ ಬರ್ತದೆ. ಫಾರ್ ಎಕ್ಸಾಂಪಲ್ ಉಪಮಾ ಅಲಂಕಾರ, ರೂಪಕ ಅಲಂಕಾರ, ಶ್ಲೇಷ ಅಲಂಕಾರ. ಸೊ ಇವೆಲ್ಲವೂ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ದೃಷ್ಟಾಂತ ಅಲಂಕಾರ, ಉಪಮಾ ಅಲಂಕಾರ ಅಂದರೆ ಅಲ್ಲಿ ಅಂತೆ ಅಂತಕ್ಕಂಥ ವಾಚಕ ಪದ ಇದೆಯಾ ಚೆಕ್ ಮಾಡಿ. ರೂಪಕ ಅಲಂಕಾರ ಅಭೇದ ಇದೆಯಾ ಅಂತ ನೋಡಿ. ಶ್ಲೇಷ ಅಲಂಕಾರ ಅಂದರೆ ನಾನಾರ್ಥಗಳ ಮೇಲೆ ಗಮನವನ್ನು ಹರಿಸಬೇಕಾಗ್ತದೆ. ದೃಷ್ಟಾಂತ ಅಂದರೆ ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಬಿಂಬ ಪ್ರತಿಬಿಂಬದ ಥರ ಕೆಲಸವನ್ನು ಮಾಡ್ತಾ ಇದೆ. ಸೊ ದೃಷ್ಟಾಂತ ಅಲಂಕಾರ ಅಂದರೆ ಬಿಂಬ ಪ್ರತಿಬಿಂಬ ಅಂತ ಹೇಳಿದೆ. ಲೈಕ್ ಊರು ಉಪಕಾರ ಅರಿಯದು ಹೆಣ ಶೃಂಗಾರ ಅರಿಯದು. ಲೈಕ್ ಊರಿನ ಜನರಿಗೆ ನೀವು ಎಷ್ಟೇ ಉಪಕಾರ ಮಾಡಿದರೂ ಉಪಯೋಗ ಇಲ್ಲ. ಅದೇ ರೀತಿಯಾಗಿ ಅದರ ಪ್ರತಿಬಿಂಬದಂತೆ ಹೆಣ ಅಂದರೆ ಸತ್ತ ಮೇಲೆ ವ್ಯಕ್ತಿಗೆ ಎಷ್ಟೇ ಅಲಂಕಾರ ಮಾಡಿದರೂ ಅದು ಕೂಡ ಉಪಯೋಗ ಇಲ್ಲ. ಸೊ ಇದನ್ನು ನಾವು ಬಿಂಬ ಮತ್ತು ಪ್ರತಿಬಿಂಬ ಅಂತ ಹೇಳಿ ಕರಿತೀವಿ. ಹಾಗಾಗಿ ಅಲಂಕಾರಗಳ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗಿ, ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಅಲಂಕಾರಗಳು ಆಗ್ತಾವೆ.
ಸರಿನಾ ಸ್ನೇಹಿತರೆ? ಸೊ ಮೇನ್ಲಿ ಈ ಎಲ್ಲ ಕಾನ್ಸೆಪ್ಟ್ಗಳು ನಿಮಗೆ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥದ್ದು, ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಸೊ ಇವುಗಳನ್ನು ಹೊರತುಪಡಿಸಿ ಬೇರೆ ಏನಿಲ್ಲ. ಅಲಂಕಾರಗಳನ್ನು ನೋಡ್ಕೊಳ್ಳಿ. So that is first one. Next ಲೇಖನ ಚಿಹ್ನೆಗಳನ್ನು ನೋಡ್ಕೊಳ್ಳಿ, ರಗಳೆಗಳನ್ನು ನೋಡ್ಕೊಳ್ಳಿ, ವಾಕ್ಯ ಪ್ರಕಾರಗಳು, ದ್ವಿರುಕ್ತಿ, ನುಡಿಗಟ್ಟು, ಜೋಡಿ ನುಡಿ, ಸಮಾಸಗಳು, ಧಾತುಗಳು, ವಿಭಕ್ತಿ ಪ್ರತ್ಯಯಗಳು, ಲಿಂಗಗಳು, ಹಾಗೆ ನಾಮಪದಗಳು ಮತ್ತು ಸಂಧಿಗಳು, ಕೊನೆಯದಾಗಿ ಕನ್ನಡದ ವರ್ಣಮಾಲೆಗಳು. So this is the main important thing. ಇವುಗಳ ಜೊತೆಗೆ ಸ್ನೇಹಿತರೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಇದು ನಮ್ಮ ಕನ್ನಡ ಕಡ್ಡಾಯ ಪೇಪರಲ್ಲಿ ಜಸ್ಟ್ ನೀವು 50 ಮಾರ್ಕ್ಸನ್ನು ತೆಗೆದುಕೊಂಡ್ರೆ ಸಾಕು. ನಿಮ್ಮ ಬೇಸಿಕ್ ನಾಲೆಜನ್ನು ಚೆಕ್ ಮಾಡೋ ಸಲುವಾಗಿ ಇಟ್ಟಿರ್ತಕ್ಕಂಥ ಪರೀಕ್ಷೆ. ನೀವು 80 ತಗೋತೀವಿ, ನಾವು 90 ತಗೋತೀವಿ, ಔಟ್ ಆಫ್ ಔಟ್ ಮಾಡ್ತೀವಿ, there is no use at all. Just ನೀವು 50 ಅಂಕಗಳನ್ನು ತೆಗೆದುಕೊಂಡ್ರೆ ಸಾಕು, that is more than sufficient. ಹಾಗೆ ಈ ಅಂಕಗಳನ್ನು ನಿಮಗೆ ಎಲ್ಲೂ ಕನ್ಸಿಡರ್ ಮಾಡಲ್ಲ. ಆದರೆ ನೀವು 50 ಅಂಕಗಳನ್ನು ಪಡೆಯಲೇಬೇಕು ಅಂದಾಗ ಮಾತ್ರ ನಿಮಗೆ ಮುಂದಿನ ಎಕ್ಸಾಮ್ಗಳನ್ನು ಬರೀಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ತಾರೆ. Otherwise they will not give. Okay, so overall what I am trying to say is ತುಂಬಾ ಸರಳವಾಗಿರ್ತಕ್ಕಂಥ ಪತ್ರಿಕೆ ಇದು. ಯಾರೇ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಣ್ಣು ಮುಚ್ಕೊಂಡು ಹೋಗಿ ಬರೆದ್ರೂ ಕೂಡ ನೀವು ಪಾಸ್ ಆಗ್ತೀರಾ. That much I can assure. Hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು. Thank you so much.